ಕೋಟ ಗಿಳಿಯಾರು ಗ್ರಾಮ ಹರ್ತಟ್ಟು ಕೃಷಿ ಭೂಮಿ ಸಂಪೂರ್ಣ ಜಲಾವೃತ.
ಎಲ್ಲರಿಗೂ ನಮಗೆ ಶಾಶ್ವತ ಪರಿಹಾರ ಮಾಡಿಕೊಡಿ. ನಮ್ದು ಕೊಳತೋಯ್ತು, ನೆರೆ ಪರಿಹಾರ ಕೊಡಿ ಅಂದ್ರೆ ನಾವು ಯಾರು ಅರ್ಜಿ ಹಾಕುವುದಿಲ್ಲ, ಕೇಳುವುದಿಲ್ಲ. ನಮಗೆ ಶಾಶ್ವತ ಪರಿಹಾರ ಬೇಕಾಗಿದೆ, ನೆರೆ ಪರಿಹಾರ ಬೇಡ ಸರ್ಕಾರದಿಂದ ಬರೋದಾಗಲಿ.
ನೋಡಿ ಸರ್, ಮಳೆ ಜಾಸ್ತಿ ಆದ್ರೆ ಈಗ ಬೇರೆ ಬೇರೆ ಪ್ರದೇಶದಲ್ಲಿ ನಾವು ನೋಡ್ತೇವೆ ಗುಡ್ಡ ಕುಸಿತಗಳು, ಅದು ಆಕಸ್ಮಿಕ.
ನಮ್ಮ ಸಮಸ್ಯೆ ಅಂತ ಹೇಳಿದ್ರೆ, ನಮ್ಮದು ಗಿಳಿಯಾರಿಂದ ನಾನು ಹೀಗೆ ಹೇಳಿದಾಗ ಈ ಪ್ರದೇಶದಲ್ಲಿ ಸೂಲಡ್ಪು ಮಡಿವಾಳ ಸಾಲು ಅಂತ ಹೇಳಿ ಒಂದು ಹೊಳೆ ಹರಿದು ಹೋಗ್ತದೆ. ಅದು ಸುಮಾರು 8.5 ಕಿಲೋಮೀಟರ್ ದೂರ ಆ ಹೊಳೆ ಹರಿತದೆ. ಆ ಹೊಳೆಯ ಎರಡೂ ಕಡೆ ನೂರಾರು ಎಕರೆ ಕೃಷಿ ಭೂಮಿ ಇದೆ. ಮೊದಲಿಂದಲೂ ಕೂಡ ನಾವು ರೈತರಿಂದ ಕೃಷಿ ಮಾಡಿಕೊಂಡು ಅದರಲ್ಲೇ ಜೀವನ ನಿರ್ವಹಣೆ ಮಾಡಿಕೊಂಡು ಕೃಷಿಯನ್ನು ಬಹಳ ಸುವ್ಯವಸ್ಥಿತವಾಗಿ ಮಾಡ್ಕೊಂಡು ಬರ್ತಾ ಇದ್ರು. ಈ ಹೊಳೆ ಇತ್ತೀಚೆಗೆ ಅದರ ಹೂಳು ತುಂಬಿ ಮಳೆಗಾಲ ಆರಂಭ ಆಯ್ತಂದ್ರೆ ಸಾಕು, ಒಂದು 10 ವರ್ಷದ ಈಚೆಗೆ ವಿಪರೀತ ಒಂದು ಕೃತಕ ನೆರೆ ಬರ್ತಾ ಇದೆ. ಅದಕ್ಕೆ ಕಾರಣ ಏನಂತ ನಾವು ರೈತರೆಲ್ಲ ಒಟ್ಟಾಗಿ ನೋಡಿದಾಗ ಒಂದು 4 ಕಡೆ ಒಂದು ತೂಬು ಸೇತುವೆ ಮಾಡಿದ್ದಾರೆ. ಅದ್ರ ವ್ಯಾಸ ಬಹಳ ಕಿರಿದು ಮಾಡಿ ಸೇತುವೆ, ಒಂದು ಕೊಯ್ಕೂರು ಅಂತ ಹೇಳಿದ್ ಮಣೂರು ಕೋಟ ಮತ್ತೆ ಬೇಳೂರು ರಸ್ತೆಯಲ್ಲಿ ಒಂದು ಕೊಯ್ಕೂರು ಅಂತ ಪ್ರದೇಶ ಬರ್ತದೆ, ಅಲ್ಲೊಂದು ತೂಬು ಸೇತುವೆ ಇದೆ. ಗಿಳಿಯರ್ನಲ್ಲಿ ಒಂದು ತೂಬು ಸೇತುವೆ ಇದೆ. ನಂತರ ಚಿತ್ರಪಾಡಿ ಅಂತ ಒಂದು ಏರಿಯಾ ಇದೆ, ಅಲ್ಲಿ ಕೋಟ ಮತ್ತು ಸಾಹೇಬ್ರಕಟ್ಟೆ ರಸ್ತೆಗೆ ಒಂದು ಹಾಕಿದ್ದಾರೆ, ಮೋರಿ ಹಾಕಿದ್ದಾರೆ. ಅದು ಕೂಡ ಅಗಲ ಬಹಳ ಕಿರಿದಾಗಿದೆ, ಅದು ಅಲ್ಲಿ ನೀರು ಹೋಗುದಿಲ್ಲ. ನಂತರ ಅಲ್ಲಿ ಮುಂದೆ ಹೋದಾಗ ಇನ್ನೊಂದು ಸೇತುವೆ, ಒಂದು ಖಾಸಗಿ ವ್ಯಕ್ತಿಯವರು ಮಾಡಿಕೊಟ್ಟ ಸೇತುವೆ ಇದೆ. ಅಂದ್ರೆ ಇದು 4 ಸೇತುವೆಗಳ ಅದರಲ್ಲಿ ಈ ತೂಬು ಸೇತುವೆ ಆದ್ರಿಂದ ಮಳೆಗಾಲದಲ್ಲಿ ಅಂತರಗಂಗೆ ಅದರಲ್ಲಿ ಸ್ಟಾಕ್ ಆಗಿ ನೀರು ಕಂಪ್ಲೀಟ್ ಬ್ಲಾಕ್ ಆಗ್ತದೆ. ಒಮ್ಮೆ ನೆರೆ ಬಂದ್ರೆ 15-20 ದಿವಸ ನೆರೆ ಈಗ ಇಳಿದು ಹೋಗೋದೇ ಇಲ್ಲ. ಹಾಗಾಗಿ ಆ ಪ್ರದೇಶದ ನೂರಾರು ಎಕರೆ ಕೃಷಿ ನಾಶ ಆಗಿ ರೈತರು ಯಾವುದೇ ಕೃಷಿ ಮಾಡದೇ ಇದ್ದಾಗ ಆಗಿದೆ. ಸುಮಾರು ಸರ್ತಿ ಇದ್ರ ಬಗ್ಗೆ ಒಂದು ಬಹಿರಂಗ ಪ್ರತಿಭಟನೆ, ಮನವಿ ಕೊಡೋದು ಎಲ್ಲ ಆಗಿದೆ. ಯಾವುದು ಕೂಡ ಇವತ್ತಿಗೂ ನಮ್ಮ ಸಮಸ್ಯೆ ಪರಿಹಾರ ಆಗಿಲ್ಲ. ಈ ಬಾರಿ ನಾಡ್ದು ಆಗಸ್ಟ್ 7ಕ್ಕೆ ಆ ಭಾಗದ ರೈತರು 1,000 ಸಂಖ್ಯೆಯಲ್ಲಿ ಎಲ್ಲ ಸೇರಿ ಅಲ್ಲಿಯ ಮಹತೋಬಾರ ಹಿರೇಮಾಲಿಂಗೇಶ್ವರ ದೇವಸ್ಥಾನದ ರಥ ಬೀದಿ ಇದೆ, ಅಲ್ಲಿ ನಾವು ಒಂದು ಉಪವಾಸ ಸತ್ಯಾಗ್ರಹವನ್ನ ಎಲ್ಲ ಒಟ್ಟಾಗಿ ರೈತ ಧ್ವನಿ ಕೋಟ ಎನ್ನುವ ನಮ್ಮ ಒಂದು ರೈತರ ಸಂಘಟನೆ, ಸ್ವಾಭಿಮಾನಿ ಸಂಘಟನೆಯ ನೇತೃತ್ವದಲ್ಲಿ ನಾವೆಲ್ಲ ಮಾಡ್ತಾ ಇದ್ದೇವೆ. ಒಂದು ದಿನದ ಉಪವಾಸ ಸತ್ಯಾಗ್ರಹ. ಈ ಒಂದು ಕೃತಕ ನೆರೆಯ ಸಮಸ್ಯೆಯನ್ನ ಶಾಶ್ವತವಾಗಿ ಪರಿಹಾರ ಮಾಡಬೇಕು, 4 ಸೇತುವೆಗಳನ್ನು ಮಾಡಿಕೊಡಬೇಕು, ಕಾಲು ಸೇತುವೆ ಮಾಡಿಕೊಡಬೇಕು ಎನ್ನುವ ಹಾಗೆ. ಮತ್ತು ಈ ಬಗ್ಗೆ ಎಲ್ಲ ನಮ್ಮ ಶಾಸಕರು, ಸಂಸದರು, ಮಾನ್ಯ ಜಿಲ್ಲಾಧಿಕಾರಿಗಳು, ಯಾರೆಲ್ಲ ರಾಜಕೀಯ ಧುರೀಣರಿದ್ದಾರೆ, ಜವಾಬ್ದಾರಿಯುತ ಹುದ್ದೆಯಲ್ಲಿ ಯಾರೆಲ್ಲ ಇದ್ದಾರೆ, ಅವರಿಗೆಲ್ಲ ಇವತ್ತು ನಾವು ಒಂದು ಲಿಖಿತ ಮನವಿಯನ್ನು ಬೆಳಗ್ಗಿಂದ ತಿರುಗಾಟ ಮಾಡಿ ಕೊಡ್ತಾ ಇದ್ದೇವೆ. ನಮ್ಮ ಸಂಘಟನೆ ಅಧ್ಯಕ್ಷರಾದ ಜಯರಾಮ್ ಶೆಟ್ಟಿದ್ದಾರೆ, ಭಾಸ್ಕರ್ ಶೆಟ್ಟಿದ್ದಾರೆ, ನಮ್ಮ ಜಿಲ್ಲಾ ಮಟ್ಟದ ಅತ್ಯುತ್ತಮ ಕೃಷಿಕ ಪ್ರಶಸ್ತಿಯನ್ನ ಪುರಸ್ಕೃತರು, ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಅವರಿಬ್ಬರಿಗೆ ಬಂದಿದೆ. ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮವನ್ನ, ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ. ನಮ್ಮ ಭಾಗದಲ್ಲಿ ಇವತ್ತು ಯಾರು ರೈತರು ಕೂಡ ಉಪವಾಸ ಸತ್ಯಾಗ್ರಹ ಮಾಡಿದ್ದಿಲ್ಲ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಸುಮಾರು ಸಭೆಗಳನ್ನು ನಾವು ಮಾಡಿದ್ದೇವೆ. ಪ್ರತಿ ಸಭೆಯಲ್ಲಿ ರೈತರೆಲ್ಲ ಸೇರಿ ರಾಜಕೀಯವನ್ನ ಮರೆತು, ಯಾವುದೇ ರಾಜಕೀಯ ಹಿತಾಸಕ್ತಿಗೆ ಕಿವಿಗೊಡದೆ ಎಲ್ಲರೂ ಸೇರಿ ಇದೊಂದು ಆಗಲೇಬೇಕು. ನಮ್ಮ ಜೀವನದ ಪ್ರಶ್ನೆ ಇದು. ನಮ್ಮ ಕೃಷಿ ಜೀವನವನ್ನ ಸರ್ವನಾಶ ಮಾಡುವ ಈ ಒಂದು ಕೃತಕ ನೆರೆಯನ್ನ ತಡೆಗಟ್ಟಲೇಬೇಕೆನ್ನುವ ಒಕ್ಕೊರಳ ನಿರ್ಧಾರದಂತೆ ನಾಡ್ದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ದಯಮಾಡಿ ನೀವೆಲ್ಲ ಪತ್ರಕರ್ತ ಮಿತ್ರರು ಬಂದು ನಮ್ಮ ಒಂದು ಸಾಮಾಜಿಕ ಕಳಕಳಿಯಿಂದ ಮಾಡುವ ಈ ಒಂದು ಚಳವಳಿಗೆ, ಸತ್ಯಾಗ್ರಹಕ್ಕೆ ಸಹಕಾರ ನೀಡಬೇಕು, ನಮ್ಮನ್ನು ಬೆಂಬಲಿಸಬೇಕು ಅಂತ ಹೇಳಿ ರೈತ ಧ್ವನಿ ಕೋಟೆ ಇದರ ಪರವಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಹಾಗೆ ನಮ್ಮ ಅಧ್ಯಕ್ಷರು ಮುಂದಿನ ಮಾತನ್ನು ಮಾಹಿತಿಯನ್ನು ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ.